ಅಮ್ಮ, ಅಪ್ಪ, ಏನು ಮಾತಾಡಬೇಕು ಅಂದ್ಬಿಟ್ಟು ಸುಮ್ಮನೆ ಕುಂತಿದ್ದೀರಾ? ಏನಪ್ಪ, ಏನಮ್ಮ?
ಅದೇ ಕಣ್ಮಗ, ಏನೂ ಇಲ್ಲ. ಈಗ ಅಜ್ಜಿ ತಾತ ಇಲ್ಲದೆ ಹೋದಾಗಲೇ ಮಾತಾಡಬೇಕು ಅಂದ್ಬಿಟ್ಟು ನಾವು ಅವ್ರು ಹೋಗೋ ಗಂಟೆ ವೇಟ್ ಮಾಡಿದ್ದು. ನಿನ್ನ ಒಪಿನಿಯನ್ ಏನೋ ಒಂದು ಒಪಿನಿಯನ್ ಕೇಳಬೇಕಾಗಿತ್ತು, ಅದಕ್ಕೋಸ್ಕರ ಅಷ್ಟೇ, ಇನ್ನೇನೂ ಇಲ್ಲ.
ಅಲ್ಲ ಡ್ಯಾಡಿ, ಅದೇನು ಹೇಳ್ಬೇಕು ಹೇಳಿ ನೀವು, ಅದರಲ್ಲಿ ಏನಕ್ಕೆ ಸಂಕೋಚ?
ಆ ಸಂಕೋಚ ಅಂತ ಏನಿಲ್ಲ ಕಣ್ಮಗ, ನೀನು ಕೊಟ್ಟು ಮುಚ್ಕೊಂಡೇನು ನೋಡು. ನಮ್ಮ ಮಕ್ಳು ಕೊಟ್ಟು ನಾವು ಮಾತಾಡೋಕ್ಕೆ ಅಂತ ಸಂಕೋಚ? ಆಯ್ತದೆ ಅಂದ್ರೆ ಆಯ್ತದೆ ಅಂತೀಯ, ಇಲ್ಲ ಅಂದ್ರೆ ಇಲ್ಲ ಅಂತೀಯ. ಅದರಲ್ಲಿ ಎಲ್ಲ ಏನು ಅದು ಮಾಮೂಲಿ. ಇವರು ಸೋಬಿತತ್ತೇನೋ ಮಾವನೂ ನಿನ್ನೆ ಬಂದಿದ್ರು, ಸರಿಯಾ?
ನೆನ್ನೆನಾ? ಏನಕ್ಕೆ? ಅದೇ ಸಾನು, ಗಗನ್ಗೆ ನಿನ್ನ ಮದುವೆ ಮಾಡ್ಕೊಳಕ್ಕೆ ಅಂತ ಕೇಳಕ್ಕೆ ಬಂದಿದ್ರು. ಸೋ ಫನ್ನಿ. <laughs> ನಾನು ಅವತ್ತೇ ಹೇಳಿದ್ದೀನಲ್ಲ ಮಮ್ಮಿ, ಅವ್ನು ಫೋನ್ ಮಾಡಿದ್ದ ನನ್ನ ಅಂತ ನಿಮ್ಮ ಹತ್ರ ಹೇಳುತ್ತಲ್ಲ ನಾನು. ನನಗೆ ಇಷ್ಟ ಇಲ್ಲ, ನನಗೆ ಅವಾಗಲಿಂದ ಬ್ರೋ ಬ್ರೋ ಅಂತ ಕರೆದಿದ್ದೀನಿ, ಇವಾಗ ಹೇಗೆ ಮದುವೆ ಆಗೋಕ್ಕಾಗುತ್ತೆ ಅಂತ ಹೇಳುತ್ತಲ್ಲ. ಅವನ ಹತ್ರನೇ ಹೇಳಿ ಎಲ್ಲ ಇದು ಮುಗಿಸಿದ್ದೀನಿ ಅಲ್ವಾ?
ಮಗ ನೋಡು, ನನ್ನ ಮಾತಾ ಕೇಳು. ನೀನು ಹಂಗೆ ಅಂದ ತಕ್ಷಣ ಏನೋ ಅಣ್ಣ ಆಯ್ತಿದ್ದಿಲ್ಲ ಅವನು. ಯಾವತ್ತಿದ್ರು ನಿಮ್ಮ ಅತ್ತೆ ಮಗನೆಯ. ನಿನಗೆ ಇಷ್ಟವ ಹೆಂಗೆ ಅದನ್ನೇಳು ನೀನು ಸುಮ್ಮನೆ ಮಿಂದು ಸುತ್ತು ಬಳಸಿ ಬೇಡ.
ಅಪ್ಪ, ನಿಮಗೆ ಗೊತ್ತು ಅಲ್ವಾ ನನ್ನ ಗುರಿ ಏನು ಅಂತ ನಿಮಗೆ ಚೆನ್ನಾಗಿ ಗೊತ್ತು ಅಲ್ವಾ? ನಾನು ಹಳ್ಳಿಲಿ ಕ್ಲಿನಿಕ್ ಮಾಡಬೇಕು, ನಾನು ಸ್ವಲ್ಪ ದಿನ ಜನಗಳು ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಬಿಟ್ಬಿಟ್ಟು ನನಗೆ ಮದುವೆ ಅದು ಇದು ಅಂತ ನಂಗೆ ಸುಮ್ಮನೆ ತಲೆ ತಿನ್ಬೇಡಿ ನೀವು. ನನಗೆ ಇಷ್ಟನೇ ಇಲ್ಲ ನನಗೆ ಮದುವೆ ಆಗೋಕ್ಕೆ. ಅವನಿಗೆ ಅಂತಲ್ಲ, ಯಾರಿಗೂ ಇವಾಗ ಸದ್ಯಕ್ಕೆ ನಾನು ಮದುವೆನೇ ಆಗಲ್ಲ ನಾನು.
ಹಂಗಂದ್ರೆ ಆಗುತ್ತಮ್ಮ? ಯಾವತ್ತಿದ್ರು ಮದುವೆ ಆಗೋದು ಆಗ್ಬೇಕಲ್ವಾ? ಈಗ ಆಡಿದ್ರೆ ಹೆಂಗೆ? ಸುಮ್ಮನೆ ಒಪ್ಕೊಂಡು ನೀನು ಆಗು. ನೋಡು, ಸೋಬಿತತ್ತೆ ಸುಮ್ಮನೆ ತುಂಬ ಒಳ್ಳೆಯವಳು, ಮತ್ತು ಗಗನು ಒಳ್ಳೆಯವನೇ, ಮತ್ತು ಮಾವರೆಲ್ಲ ಸರಿ. ಏನು ಕಮ್ಮಿ ಆಗೈತೆ?
ಅಪ್ಪ, ನನ್ನ ಬಗ್ಗೆ ಗೊತ್ತಿಲ್ಲ ನಿಮಗೆ? ಆ ಥರ ದುಡ್ಡಿಗೆ ಆಸೆ ಪಡೋದಾಗಿದ್ರೆ ಇಲ್ಲೇ ನರ್ಸಿಂಗ್ ಹೋಮ್ಗೆ ಮತ್ತು ದೊಡ್ಡ ದೊಡ್ಡ ಹಾಸ್ಪಿಟ್ಲಲ್ಲಿ ನಾನು ವರ್ಕ್ ಮಾಡ್ಬೋದಾಗಿತ್ತು. ಬೇಕಾದಷ್ಟು ಸಂಬಳ ಎಲ್ಲ ಸಿಕ್ತಿತ್ತು. ಕ್ಲಿನಿಕಲ್ಲಿ ನಾನು ವರ್ಕ್ ಮಾಡಬೇಕು ಅಂತ ಅಂತಿರೋದೇನು ಕೇಳಿ? ಬಡವ್ರಿಗೆ ಹೆಲ್ಪ್ ಆಗಲಿ ಅಂತಲ್ವ ಡ್ಯಾಡಿ? ಬಡವ್ರಿಗೆ ಹೆಲ್ಪ್ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ. ಅದು ಬಿಟ್ಟರೆ ದುಡ್ಡಿಗೆ ಆಸ್ತಿಗೆ ನಾನು ಬೆಲೆ ಕೊಡೋಳಲ್ಲ, ನಿಮಗೆ ಗೊತ್ತು ಅಲ್ವಾ?
ಹಾಂ, ನನ್ನ ಮಗಳೇನು ಅಂತ ಗೊತ್ತು ಕಣಮ್ಮ. ಆದರೆ ಏನು ಮಾಡೋದು, ಅತ್ತೇನು ಮಾವನು ಬಂದಿದ್ರು ಅಲ್ವಾ, ಅದಕ್ಕೋಸ್ಕರ.
ಅಪ್ಪ ಪ್ಲೀಸ್ ಅಪ್ಪ, ನಿಜವಾಗ್ಲೂ ನನ್ನ ಮನ್ಸಾರ ಹೇಳ್ತೀನಿ, ಆ ಥರ ಇಷ್ಟ ಇದ್ದಿದ್ರೆ ನಾನು ಅವತ್ತೇ ಗಗನ್ ಫೋನ್ ಮಾಡಿದಾಗಲೇ ಓಕೆ ಅಂತ ಹೇಳ್ತಿದ್ದೆ. ನನಗೆ ನಿಜಕ್ಕೂ ಇಷ್ಟ ಇಲ್ಲಪ್ಪ. ಅದಲ್ದೇ ನಾನು ಆ ಥರ ಥಿಂಕ್ ಮಾಡೋಕ್ಕೆ ಸಾಧ್ಯನೂ ಇಲ್ಲ. ಅಲ್ಲಪ್ಪ, ಚಿನ್ನುಗೆ ಗಗನ್ ಕೊಟ್ಟು ಮದುವೆ ಮಾಡೋದು ಅಂತ ಹೇಳಿದ್ರು ಅಲ್ವಾ ಅವಾಗಲೇ ನಾನು? ಇವಾಗ ಯಾಕೆ ಬದಲಾಯಿಸ್ಕೊಂಡ್ರು? ಇವಾಗ ಚಿನ್ನು ಏನು ಬೇರೆಯವಳ? ಅವಳು ನನ್ನ ತಂಗಿನೇ ತಾನೇ? ಯಾರಾದ್ರೂ ಏನಂತೆ ಆಗಬೇಕಾಗಿತ್ತು. ಹಾಂ, ಏನೋ ಇದರಿಂದ ದೊಡ್ಡ ಒಂದು ಉದ್ದೇಶನೇ ಇರುತ್ತೆ. ನನಗೆ ಇಷ್ಟನೇ ಇಲ್ಲ ನನಗೆ.
ಏನು ಉದ್ದೇಶ ಇರ್ತದವ ಇದಕ್ಕೆ ಹಿಂಗೆ ಅಂತ ಇದ್ದೀನಿ ನೀನು? ಹಂಗ ನನ್ನ ತಂಗಿ ಮೇಲೆ ನಂಗೆ ನಿಂಗೆ ನಂಬಿಕೆನೇ ಇಲ್ವಾ ಹಂಗಾರೆ? ಅತ್ತೆ ಮೇಲೆ ನಿಂಗೆ ಗೊತ್ತಿಲ್ವಾ ಅತ್ತೆ ಏನು ಅಂತವ? ಅತ್ತೆ ಆ ಥರ ಎಲ್ಲ ಏನಿಲ್ಲ.
ನಾನು ಆ ಥರ ಹೇಳ್ತಾ ಇಲ್ಲಪ್ಪ, ಅತ್ತೆ ಆ ಥರ ಅಂತ ನಾನು ಹೇಳ್ತಾ ಇಲ್ಲ. ನೀವು ಗಗನ್ ಬಗ್ಗೆ ನಾನು ಆ ಥರ ಥಿಂಕ್ ಮಾಡ್ತಾ ಇದ್ದೀನಿ ಅಷ್ಟೇ. ಅಲ್ಲಮ್ಮ, ಅವೆಲ್ಲ ಬೇಡ ಇವಾಗ. ಇವಾಗ ಏನು, ಇವಾಗ ಗಗನ್ ಮದುವೆ ಒಪ್ಕೋತೀಯ ಹೇಗೆ ಹೇಳು? ಫೋನಲ್ಲೆಲ್ಲ ಮಾತಾಡೋಂಥ ವಿಷಯ ಅಲ್ಲ ಅಂದ್ಬಿಟ್ಟು ನಾನು ಆ ಥರ ಇಷ್ಟ ಇಲ್ಲಮ್ಮ ನನಗೆ. ಇವಾಗಲೇ ಮದುವೆನೂ ಬೇಡ, ಗಗನೂ ಬೇಡ. ಸರಿ ಬಿಡಪ್ಪ, ಆಯಿತು.
ಸರಿ ಬಿಡು, ಆಯಿತು. ನಿನಗೆ ಇಷ್ಟ ಇಲ್ಲ ಅಂದಮೇಲೆ ಇನ್ನೇಗೆ ಬಲ್ವಂತ? ಕೇಳ್ತೀವಿ, ಕೇಳ್ಬಿಟ್ಟು ಹೇಳ್ತೀವಿ ಅಂತ ಅಂದಿದ್ದು. ಫೋನ್ ಮಾಡಿ ಹೇಳ್ಬಿಡ್ತೀನಿ ಬಿಡು, ಏನಾದ್ರು ಬೇರೆ ಕಡೆನೇ ನೋಡ್ಕೊಳ್ಳಿ ಅಂದ್ಬಿಟ್ಟು.
ಸರಿ ಡ್ಯಾಡಿ, ಆಯಿತು. ನಾನು ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ, ಕೆಲಸ ಇದೆ. ಹಾಂ ಸಾನು, ಸರಿ ಆಯಿತು, ಆಯಿತಾ? ಡ್ಯಾಡಿ, ಮಮ್ಮಿ ಬರೋದು ಬಂದಿದ್ದೀರ, ಅಜ್ಜಿ ತಾತನ ಹತ್ರ ಕ್ಲಿನಿಕ್ ಓಪನ್ ಮಾಡೋದ್ರ ಬಗ್ಗೆ ಮಾತಾಡಿ.
ನೋಡು, ಇನ್ನೊಂದು ದಿನ ತಾತ ಅಜ್ಜಿ ಕಳಿಸ್ತೀನಿ, ಅವ್ರು ಮಾತಾಡಲಿ ಬಿಡು. ಸುಮ್ಮನೆ ನಾವು ಮಾತಾಡ್ಕೊಂಡು ಕಿರಿಕ್ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ.
ಸರಿ ಡ್ಯಾಡಿ, ನಿಮ್ಮಿಷ್ಟ, ಏನು ಮಾಡಬೇಕು ಅಂದ್ಕೊಂಡಿದ್ರು ಮಾಡಿ. ನನಗೂ ಹೇಳಿ ಹೇಳಿ ಸಾಕಾಗಿದೆ. ಎಷ್ಟು ಹೇಳಿದ್ರು ಕೇಳೋದೇ ಇಲ್ವಲ್ಲ ಡ್ಯಾಡಿ.
ನೋಡಮ್ಮ, ಬೇಜಾರು ತಿಳ್ಕೊಬೇಡ ನೀನು, ಆಯಿತಾ?
ಹ್ಞೂ ಸರಿ ಬಿಡು, ಆಯಿತು, ತಲೆಗೆಡ್ಸ್ಕೊಬೇಡ, ಅದೇನು ನೋಡೋಕ್ಕಾಗುತ್ತೆ. ಹಾಗಾದ್ರೆ ಫೈನಲಾ? ಗಗನ್ ಬೇಕಾಗಿಲ್ವಾ?
ಇಲ್ಲ ಇಲ್ಲ ಡ್ಯಾಡಿ ಪ್ಲೀಸ್, ನನಗಂತೂ ಗಗನ್ ಮದುವೆ ಆಗಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲ. ನಾ ಅವಳು ಬೇರೆ, ನನ್ನ ತಂಗಿನೇ ಮದುವೆ ಆಗಿಲ್ಲ ಅಂತ ರಿಜೆಕ್ಟ್ ಮಾಡಿದ್ಮೇಲೆ ನಾನೇ ಹೇಗೆ ಮದುವೆ ಆಗಲಿ ಅವನ್ನ? ನಾನಾಗಲ್ಲ.
ಸರಿ ಬಿಡಮ್ಮ, ಆಯಿತು, ನಿನ್ನಿಷ್ಟ, ನಿನ್ನೇನು ಬಲವಂತ ಮಾಡೋಂಥ ಅವಶ್ಯಕತೆ ಇಲ್ಲ. ನೀನು ಎಜುಕೇಟೆಡ್, ಏನು ತಿಳುವಳಿಕೆ ಇಲ್ಲದೆ ಹೋದಳ ನೀನು, ನಿನಗೂ ಗೊತ್ತಲ್ವಾ ಹೇಗೆ ಅಂತ. ಸರಿ ಬಿಡು, ಆಯಿತು.
ಸರಿ ಡ್ಯಾಡಿ ಆಯಿತು, ನಾನು ಹೊರಗಡೆ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊ ಬರ್ತೀನಿ. ಸರಿ ಮಮ್ಮಿ, ಇರಿ ಹೋಗಿರಂತೆ. ಇಲ್ಲ, ಈ ವಿಷಯ ಮಾತಾಡೋಣ ಅಂತಾನೆ ಬಂದಿದ್ದು, ಬಿಡು ಬರ್ತೀವಂತೆ. ಸರಿ ಆಯ್ತು ಮಮ್ಮಿ, ಹೊರಡ್ತೀನಿ ನಾನು. ಹಾಂ ಪುಟ್ಟ, ಆಯಿತು ಹೊರಡು. ಮಧು, ಏನು ಮಾಡೋಣ?
ಇವು ಇನ್ನೇನು ಮಾಡೋಕ್ಕಾಗತ್ತು ಈಗ? ಅವಳು ಒಪ್ನಿಲ್ಲ ಅಂದ್ರೆ ಬಲವಂತ ಮಾಡೋಕ್ಕಾಯ್ತದ? ಬೇಡ ಬಿಡು, ಬಲವಂತದಿಂದ ಎಲ್ಲ ಬೇಡ. ಏನು ಏನು ಹಳೆ ಕಾಲ ಕೆಟ್ಟೋಯ್ತಾ? ಮದುವೆ ಆಗಿಲ್ಲ ಅಂದ್ರು ಬಲವಂತ ಮಾಡಿ ಮದುವೆ ಮಾಡೋಕ್ಕೆ. ಅವಳಿಗೆ ಇಷ್ಟ ಇಲ್ಲ ಅಂದಮೇಲೆ ಯಾಕೆ ಬಲವಂತ? ಆಯಿತು ಬಿಡು, ಬೇಡ ಅಂದಮೇಲೆ ಬಲವಂತ ಮಾಡೋಕ್ಕಾಯ್ತಿಲ್ಲ ಬಿಡು. ಫೋನ್ ಮಾಡಿ ಹೇಳ್ಬಿಡ್ತೀನಿ ಸೋಬಿತನ್ಗೆ.
ಪಾಪ ಬೇಜಾರು ಮಾಡ್ಕೊಳ್ತಾಳೆ ಸೋಬಿತಾ.
ಅಯ್ಯೋ ಅದಕ್ಕೆ ಈಗ ಒಪ್ನಿಲ್ಲ ಅಂದರೆ ಬಲವಂತ ಮಾಡೋಕ್ಕಾಗದ? ಬೇಡಕಂತೆ ಬಿಡು, ಬೇಡ ಅಂದಮೇಲೆ ಬೇಡ. ಅದಕ್ಕೇನು ಬೇಡಕತ್ತೆ, ತಲೆ ಕೆಡ್ಸ್ಕೊಳ್ಳೋದು ಬೇಡ ಬಿಡು, ಆಯಿತು ಹೇಳ್ಬಿಡ್ತೀನಿ ಫೋನ್ ಮಾಡಿ, ಬೇಡಕತ್ತೆ ಬಿಡು ಅಂದ್ಬಿಟ್ಟು. ಹಲೋ.
ಹಲೋ, ಹೇಳು ಮದೇವ.
ಅದೇ ಬೆಂಗಳೂರು ಬಂದಿದ್ದೋ, ಅದೇ ಹೇಳಿದ್ನಲ್ಲ ನಿನಗೆ, ಅಲ್ಲಿ ಹೋಗಿ ಕೇಳ್ಬಿಟ್ಟು ಮಾಡ್ತೀವಿ ಅಂದ್ಬಿಟ್ಟು.
ಹ್ಞೂ ಹಾಂ ಹಾಂ, ಏನಂದ್ಲು, ಒಪ್ಕೊಂಡ್ಲಾ?
ಏ ಆಗ್ಲಿಂದನೂ ಬ್ರೋ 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 ಅಂದ್ಕೊಂಡು ಅಣ್ಣ ಅಣ್ಣ ಅಂದ್ಕೊಂಡು ಬಂದ್ಬಿಟ್ಟು ಈಗ ಹೆಂಗೆ ಮದುವೆ ಆಗೋದು? ಬೇಡ, ನನಗೆ ಇಷ್ಟ ಇಲ್ಲ ಅಂತ ಕೂತಾಳೆ ಕಣ್ ಸೋಬಿತಾ, ಏನು ಮಾಡೋದು? ಬಿರ್ಕುಲ ಆಯ್ಕಿಲ್ಲ ಕಣಪ್ಪ, ನಾನು ಮದುವೆನೇ ಆಯ್ಕಿಲ್ಲ ಸದ್ಯಕ್ಕೆ, ನನ್ಗೆ ಬೇಡ, ನನ್ನ ಗುರಿನೇ ಬೇರೆ, ನಾನು ಮದುವೆಗಿದ್ವಿ ಅಂತ ಆಯ್ಕೂ ಇಲ್ಲ ನಾನು, ಹಂಗೆ ಹಿಂಗೆ ಅಂತ ಅಂದ್ಲು. ಯಾಕೋ ಒಪ್ತೇನೆ ಇಲ್ಲ ಕಣ್ ಸೋಬಿತಾ. ನಿನ್ನ ಕಂಡಾಗೆ ಏನು ಬಲವಂತ ಮಾಡಿ ಮಾಡೋಕ್ಕಿದ್ದು ನಾಳೆ ಕಾಲದ್ದು ಕೆಟ್ಟೋಯ್ತಾ? ಏನೋ ಅವಳು ಮನ್ಸು ನೋವು ಮಾಡ್ಕೊತಾಳೆ ಅಂದ್ಬಿಟ್ಟು ನಾನೇನು ಜಾಸ್ತಿ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಲಿಲ್ಲ. ಮುಂಚಿತವಾಗಿ ಹೇಳ್ಬಿಟ್ಟಲ್ಲ, ಈಗ ತುಂಬ ಬೇಡ ಅಂತ, ಇನ್ನೇನು ಇನ್ನೇನು ಅದ್ರ ಬಗ್ಗೆ ಚರ್ಚೆ ಏನು ಮಾಡಿ ಏನು ಪ್ರಯೋಜನ? ಅದಕ್ಕೆ ಏನು ಮಾತಾಡೋದು ಬೇಡ ಅಂದ್ಬಿಟ್ಟು ನಾನು ಅತ್ತಗೆ ಕೇಳೋಷ್ಟೆಲ್ಲ ಕೇಳಿದೆ, ಒಂದು ಎರಡು ಮೂರು ಸತಿ ಬಲವಂತ ಮಾಡು ಹೇಳ್ದೆ, ಆದ್ರೂ ಒಪ್ತೇನೆ ಇಲ್ಲ.
ಅಯ್ಯೋ ಬೇಡ ಬಿಡು, ಮತ್ತೆ ನೀ ಏನು ಮಾಡೋಕ್ಕಾಗದು? ಒಪ್ನಿಲ್ಲ ಅಂದರೆ ನೀನು ಏನು ಮಾಡಂಗಿದ್ದದು ಬಿಡು. ನಾವು ಅದಕ್ಕೆ ಅಯ್ಯೋ ಅವತ್ತೇ ಬೇಡ ಅಂತ ಅಂದ್ಲಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದು. ಇವನು ತಿರ್ಗವ ಇವನಾಗ ಅಂದಲ್ಲ ಗಗನು, ಅದಕ್ಕೋಸ್ಕರ ಅಷ್ಟೇ.
ಸರಿ ಆಯಿತು ಬಿಡು, ತಲೆಗೆಡ್ಸ್ಕೊಬೇಡ ತಲೆಗೆಡ್ಸ್ಕೊಬೇಡ, ಅದೇನು ನೋಡೋಕ್ಕಾಯ್ತದೆ ಬಿಡು.
ಹ್ಞೂ ಸರಿ ಆಯಿತು, ಇನ್ನೇನು ಹೊರಡ್ತಾಯಿದ್ರು ಅಲ್ಲೇ ಉಳ್ಕೊಂಡ್ರು?
ಓ ಇಲ್ಲ ಇದ್ದೀವಿ, ಇವಾಗ ಓಡಬೇಕು, ಈಗ ತಾನೇ ಕುಂತ್ಕೊಂಡು ಮಾತಾಡೋದು, ಅವಳು ಹೊರಗಡೆ ಹೋಗ್ಬೇಕು ಅಂದ್ಬಿಟ್ಟು ಹೋದ್ಲು. ಇನ್ನು ನನಗೆ ಒಂಥರ ಬೇಜಾರಾಗೋಯ್ತು ಪಾಪ, ನೀನು ಆಸೆ ಇಟ್ಕೊಂಡಿದ್ದಲ್ಲ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು.
ಪರವಾಗಿಲ್ಲ ಬಿಡು ಮಾದೇವ, ಇನ್ನೇನು ಮಾಡಿ ಪಪ್ಪ, ನೀನು ಅವಳೇ ಒಪ್ನಿ ಅಂದ್ರೆ ನೀನೇನು ಮಾಡಿ? ಏನಿಲ್ಲ ಬಿಡು. ಆಮೇಲೆ ಕೇಳ್ದೋ ಬಿಟ್ಟು ಅನ್ಕೊಂಡು ಅದೇ ಮಕ್ ಮುನ್ಸು ಮಾಡ್ಕೊಳ್ಳೋದು ಬೇಡ. ಆಯಿತು ಬಾವನ್ ಕುಟಿ ಹೇಳ್ತೀನಿ ಬಿಡು. ನೋಡೋದೇ ಎಲ್ಲಾರು ಬೇರೆ ಕಡೆನೇ ನೋಡ್ತೀವಿ, ನೀನು ಇಷ್ಟ ಇಲ್ಲ ಅಂದಮೇಲೆ ಇನ್ಯಾಕೆ ಬಲವಂತ ಪಡಿಸ್ಬೇಡ್ದು. ನಾಳೆ ದಿವಸಕ್ಕೂ ಅವ್ರಿಗೂ ಅವ್ರ ಸಂಸಾರದಲ್ಲೂ ಬಿರ್ಪತ್ತವೆಲ್ಲ ಚೆಂದಿಲ್ಲ. ಅದಲ್ದೇ ಅವತ್ತು ಹಂಗಂದ್ಲು, ಅದೇ ನನಗೆ ಇಷ್ಟ ಇಲ್ಲ ಕಣತ್ತೆ ಅಂತ ನಾನು ಕೊಟ್ಟು ಪಾಪ ಹೇಳಿದ್ಲು. ಇವನು ಬಲವಂತಕ್ಕಂಗೆ ಬಂದಿನ ಕೇಳಿದ್ದು. ಬಿಡು ಆಯಿತು, ಅವ್ಳಿಗೆ ಇಷ್ಟ ಇಲ್ಲ ಅಂದಮೇಲೆ ಯಾಕೆ ತಲೆಗೆಡ್ಸ್ಕೋಬೇಕು? ಬಿಡು ಪರವಾಗಿಲ್ಲ.
ಬೇಜಾರು ಮಾಡ್ಕೊಬೇಡ ಸೋಬಿತಾ, ನಂಗೆ ನಿಜಕ್ಕೂ ಭಾಳ ಬೇಜಾರಾಯ್ತದೆ. ನನಗೂ ಹೆಂಗೋ ನೀನು ಕೇಳಿದ್ಮೇಲೆ ಆಸೆ ಆಗಿತ್ತು ಮಾಡೋದ ಮದುವೆ ನಿಮ್ಮ ಮನೆಗೆ ಅಂತವ. ನನಗೇನು ಅಭ್ಯಂತರ ಐತಿತ್ತಿಲ್ಲ ಕಣವ. ನೀನು ಏನಾರು ಅನ್ಕೋ, ನಿಜ ಅಂದ್ರೂ ಅಂತೀಯ ಸುಳ್ಳಂದ್ರೂ ಅಂತೀಯೇ, ನಂಗೆ ನಿಜಕ್ಕೂ ಭಾಳ ಖುಷಿಯಾಗಿತ್ತು ನನಗೂ ಮಾಡೋಕ್ಕಾಯ್ತದೆ ಮದುವೆ ಅಂದ್ಬಿಟ್ಟು. ಏನು ಮಾಡಿ, ಅವಳೇ ಇಷ್ಟಪಟ್ಟು ನಂಗೆ ನಾವೇನು ಮಾಡಂಗಿತ್ತದ ಹೇಳಿ ನೀನು ಕಂಡಂಗೆ.
ನಿಜ ನಿಜ, ಸುಮ್ಮನಿರು, ಬೇಡ ಬೇಡ ಕಣ್ಮದೇವ, ಬಲವಂತದಿಂದಂತೂ ಬೇಡ, ತಲೆಗೆಡ್ಸ್ಕೊಬೇಡ ಬಿಡು. ಪಾಪ ನೀನು ಹೇಳಷ್ಟೇ ನಾನು ಹೇಳಿದ್ದು, ಇನ್ನೇನು ಯಾಕೆ ತಲೆಗೆಡ್ಸ್ಕೋಬೇಕು?
ಹಾಂ ಸರಿ ಸರಿ ಆಯಿತು, ಇನ್ನೇನು?
ಇನ್ನೇನು ಇಲ್ಲ ಕಣಪ್ಪ, ಇನ್ನೇನು ಇಲ್ಲ, ಇನ್ನೇನು ಇಲ್ಲ ಬಿಡು.
ಭಾವ ಇದ್ದದ?
ಅವರಿಲ್ಲ, ಡ್ಯೂಟಿಗೆ ಹೋಗೋರೆ, ಬರಲಿ ಬಿಡು, ಹೇಳ್ತೀನಿ. ಬರ್ತಾರಲ್ಲಾಗ ಹೇಳ್ತೀನಿ, ನೋಡೋದ ಏನಂದರು ಅಂದ್ಬಿಟ್ಟು ಹೇಳ್ತೀನಿ ಬಿಡು, ಬರ್ಲಂತೆ ಬಂದಾಗ.
ಅವ್ನಿಗೆ ಹೇಳೋ ಆಮೇಲೆ ಬೇಜಾರು ಮಾಡ್ಕೊಬಿಟ್ಟದು.
ಬೇಜ್ ಗಿಜರ್ ಮಾಡ್ಕೊಳ್ಳೋದು ಹೇಳು ಬಾವನ್ಗೆ.
ಹಾಂ, ಹೇಳ್ತೀನಿ ಹೇಳ್ತೀನಿ ಬಿಡು, ಹೇಳ್ತೀನಿ, ತಲೆಗೆಡ್ಸ್ಕೊಬೇಡ. ಹಾಂ ಬಿಡು, ಹೇಳ್ತೀನಿ. ಹಾಂ, ಏನಿಲ್ಲ ಬಿಡು, ಹೇಳ್ತೀನಿ ನಾನು ಅರ್ಥ ಆಗಂಗೆ. ಪಾಪ ಇನ್ನು ನೀನೇನು ಮಾಡಂಗಿದ್ದದು? ನೀನೇನು ಮಾಡಿ ಹೇಳು? ಮಾಡಷ್ಟೆಲ್ಲ ಮಾಡಿದೀಯ, ಹೇಳಷ್ಟೆಲ್ಲ ಹೇಳಿದ್ಯಾ, ಇನ್ನೇನಪ್ಪ? ಅವಳು ಒಪ್ಪಿಲ್ಲ, ನೀವೇನು ಮಾಡಂಗಿದ್ದದು ಬಿಡು, ತಲೆಗೆಡ್ಸ್ಕೊಬೇಡ, ಆಯಿತು. ಹ್ಞೂ ಸರಿ, ಇನ್ನೇನು?
ಏನೂ ಇಲ್ಲ.
ಇನ್ನೇನು ಅಲ್ಲೇ ಉಳ್ಕೊಂಡಿರೋ, ಹೊರಟಿರೋ?
ಕೆಲಸ ಅದೇ ಹೊರ್ಡ್ಬೇಕೀಗ. ಅವ್ರ ಅಪ್ಪ ಅಮ್ಮ ಎಲ್ಲೋ ಮೀಟಿಂಗ್ ಅದೇನಕ ಹೋಗೋರು, ಬಂದ್ಬಿಡ್ಲಿ ಅಂತ ಕಾಯ್ತೇವಿ, ಬಂದಮೇಲೆ ಓಡ್ತೀವಿ.
ಸರಿ ಆಯಿತು, ಬೇಜಾರು ಮಾಡ್ಕೊಬೇಡ ರಶ್ಮಿಗೆ. ಆಮೇಲೆ ಅದಕ್ಕೆ ಬೇಜಾರು ಮಾಡ್ಕೊ ಅನ್ಕೊಂಡು ಅವಳು ಬೇಜಾರು ಮಾಡ್ಕೊ ಕೂತ್ಕೊಂಡಳು ಹಂಗಂತ ಅನ್ನೋಸ್ಕೆ.
ಹಾಂ ಸರಿ ಸರಿ ಆಯಿತು.
ಹ್ಞೂ ಸರಿ ಕಣಪ್ಪ, ಆಯಿತು ಮಡ್ಗ್ಲಾ.
ಹಾಂ ಆಯಿತು ಮಡ್ಗು.
ನಂಗೆ ನಿಜವಾಗ್ಲೂ ತುಂಬ ಬೇಜಾರಾಗ್ತಿದೆ ಮಧು. ಹ್ಞೂ ಥು, ಏನಪ್ಪ ಪಾಪ ಅವಳು ಅಷ್ಟಿಷ್ಟು ಆಸೆ ಇಟ್ಕೊಂಡು ಮನೆಗೆ ಬಂದು ಅಣ್ಣ ಮತ್ತು ಅವಳು ಇಬ್ಬರು ಹೇಳಿದ್ದಾರೆ, ಸೋಭಿತ ಮತ್ತು ಅಣ್ಣ, ಅವ್ರು ಏನು ಅನ್ಕೊಳ್ಳಲ್ಲ, ಅವ್ರಿಗೆ ಏನಾದರೂ ಬೇಜಾರಾಯ್ತೋ ಏನೋ.
ಅವ್ರಿಗೆ ಇವ್ರಿಗೆ ಬೇಜಾರಾಗಕ್ಕಿಂತ ಇವತ್ತು ಮದುವೆಗೆ ಹುಡುಗಿನೇ ಒಪ್ಪಲಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಯ್ತದೆ? ಸುಮ್ಮನಿರು, ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೋಬೇಕು? ಹಂಗೆಲ್ಲ ಇದು ಮಾಡ್ಕೊಬೇಡ, ಬೇಜಾರು ಮಾಡ್ಕೊಬೇಡ ಬಿಡು, ಆಯಿತು. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಏನು ಮಾಡೋಕ್ಕಾಯ್ತದೆ, ಸೋಬಿತಾ ಏನೋ ಆಸೆ ಪಟ್ಲು, ಹಂಗೆ ಅನ್ಕೊಂಡು ನಾವು ಈಗ ಬಲವಂತ ಪಡ್ಸೋಕ್ಕದ, ಬಲವಂತ ಪಡಿಸಿ ಮದುವೆ ಮಾಡೋಕ್ಕದ ಹೇಳಿ? ಅದಕ್ಕೆ ಅಯ್ಯೋ ಅದು ಯಾವ ಇದು, ಅಯ್ಯೋ ಬುಡಿ ಅತ್ತಾಗೆ. ಈಗ ಬಲವಂತದಿಂದ ಮಾಡೋಕ್ಕಾಯ್ತಿಲ್ಲ ಇವತ್ತಿನ ಕಾಲದಲ್ಲಿ ಮದುವೆ. ಇವಳು ಆಯ್ಕಿಲ್ಲ ಅಂತಾಳೆ, ನನಗೂ ಯಾಕೋ ಗಗನ್ ಮಾಡೋಕೆ ಇಷ್ಟ ಇಲ್ಲ. ಯಾಕೆಂದರೆ ಗೋವಿಂದನ ಮಗಳು ಏನಾಗಿದ್ಲು, ಅವಳನ್ನೇ ಮಾಡ್ಕೋಬೋದಾಗಿತ್ತಲ್ಲ ಅವನು. ಅದು ಬಿಟ್ಬಿಟ್ಟು ನನ್ನ ಮಗಳ ಗಂಟೆ ಯಾಕೆ? ಸಹ ಚಿಕ್ಕದ್ರಿಂದ ಗಗನ್ಗೆ ಗಗನ್ಗೆ ಅಂದ್ಬಿಟ್ಟು ಈಗ ಸುಧಾ ಮದುವೆ ಮಾಡ್ಕೊತಾನೆ. ಅದಕ್ಕೇ ನನಗೂ ಯಾಕೋ ಮುನ್ಸಿತ್ತಿಲ್ಲ, ನನ್ನ ತಂಗಿಗೋಸ್ಕರ ನಮ್ಮ ಅಕ್ಕನಿಗೋಸ್ಕರ ಏನೋ ಬಾಯ್ಬಿಟ್ಟು ಕೇಳಿದ್ಲಲ್ಲ ಅಂದ್ಬಿಟ್ಟು ನಾನು ಹಂಗೆ ಇದು ಮಾಡಿದೆ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಈಗ ಅವಳು ಬೇಡ ಅಂತಂದಾಗ ನಾವು ಬಲವಂತ ಪಡ್ಸೋಕ್ಕಾಯ್ಕಿಲ್ಲ. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.